ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಹುಲಿ ಸಂರಕ್ಷಿತಾ ಪ್ರದೇಶದಲ್ಲಿ ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದ ಕಾಡಾನೆ ತರಕಾರಿ ಲಾರಿಗಳ ಸರ್ಚ್ ನಡೆಸಿದೆ. ಸಂಜೆ ವೇಳೆ ಕಾಣಿಸಿಕೊಳ್ತಿದ್ದ ಒಂಟಿ ಸಲಗ ಬೆಳ್ಳಂಬೆಳಗ್ಗೆ ವಾಹನಗಳನ್ನು ಅಡ್ಡಗಟ್ಟಿ ಕೆಲಕಾಲ ರಸ್ತೆ ಸಂಚಾರ ಬಂದ್ ಮಾಡಿತ್ತು. ಚಾಮರಾಜನಗರ ಜಿಲ್ಲೆಯ ಬಂಡೀಪುರದಲ್ಲಿ ಕಾಡಾನೆಗಳ ಕಾಟ ಹೆಚ್ಚಾಗಿದ್ದು, ಬೆಳಗ್ಗೆನೇ ತರಕಾರಿ ವಾಹನಗಳಿಗಾಗಿ ಸರ್ಚ್ ನಡೆಸಿದೆ. ಪ್ರತಿನಿತ್ಯ ಸಂಜೆ ವೇಳೆ ಪ್ರತ್ಯಕ್ಷವಾಗ್ತಿದ್ದ ಸಲಗ ಮುಂಜಾನೆ ವೇಳೆಯಲ್ಲೂ ರಸ್ತೆಗೆ ಇಳಿದಿದೆ. ಬೆಳಗ್ಗೆ ವೇಳೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯಿಂದ ತಮಿಳುನಾಡು ಕಡೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿಸುವ ತರಕಾರಿಗಳಿಗಾಗಿ ಕಾಯುವ ಸಲಗ ವಾಹನಗಳು ಬರುತ್ತಿದ್ದಂತೆ ಅಡ್ಡಗಟ್ಟಿ ಶೋಧ ನಡೆಸ್ತಾ ಇದೆ. ಒಂದೆಡೆ ನಡು ರಸ್ತೆಯಲ್ಲಿ ಸಲಗದ ರಾಜಗಾಂಭೀರ್ಯ ನಡೆ ನೋಡುಗರಿಗೆ ಮುದ ಎನಿಸಿದ್ರೂ ಕೆಲವರಿಗೆ ಎದೆ ಜಲ್ ಎನಿಸುವಂತಹ ಅನುಭವಗಳು ಆಗಿವೆ.
ಏನು ಮಾಡಲ್ಲ ಈಗ.
ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಹುಲಿ ಸಂರಕ್ಷಿತಾ ಪ್ರದೇಶದಲ್ಲಿ ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದ ಕಾಡಾನೆ ತರಕಾರಿ ಲಾರಿಗಳ ಸರ್ಚ್ ನಡೆಸಿದೆ. ಸಂಜೆ ವೇಳೆ ಕಾಣಿಸಿಕೊಳ್ತಿದ್ದ ಒಂಟಿ ಸಲಗ ಬೆಳ್ಳಂಬೆಳಗ್ಗೆ ವಾಹನಗಳನ್ನು ಅಡ್ಡಗಟ್ಟಿ ಕೆಲಕಾಲ ರಸ್ತೆ ಸಂಚಾರ ಬಂದ್ ಮಾಡಿತ್ತು. ಚಾಮರಾಜನಗರ ಜಿಲ್ಲೆಯ ಬಂಡೀಪುರದಲ್ಲಿ ಕಾಡಾನೆಗಳ ಕಾಟ ಹೆಚ್ಚಾಗಿದ್ದು, ಬೆಳಗ್ಗೆನೇ ತರಕಾರಿ ವಾಹನಗಳಿಗಾಗಿ ಸರ್ಚ್ ನಡೆಸಿದೆ. ಪ್ರತಿನಿತ್ಯ ಸಂಜೆ ವೇಳೆ ಪ್ರತ್ಯಕ್ಷವಾಗ್ತಿದ್ದ ಸಲಗ ಮುಂಜಾನೆ ವೇಳೆಯಲ್ಲೂ ರಸ್ತೆಗೆ ಇಳಿದಿದೆ. ಬೆಳಗ್ಗೆ ವೇಳೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯಿಂದ ತಮಿಳುನಾಡು ಕಡೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿಸುವ ತರಕಾರಿಗಳಿಗಾಗಿ ಕಾಯುವ ಸಲಗ ವಾಹನಗಳು ಬರುತ್ತಿದ್ದಂತೆ ಅಡ್ಡಗಟ್ಟಿ ಶೋಧ ನಡೆಸ್ತಾ ಇದೆ. ಒಂದೆಡೆ ನಡು ರಸ್ತೆಯಲ್ಲಿ ಸಲಗದ ರಾಜಗಾಂಭೀರ್ಯ ನಡೆ ನೋಡುಗರಿಗೆ ಮುದ ಎನಿಸಿದ್ರೂ ಕೆಲವರಿಗೆ ಎದೆ ಜಲ್ ಎನಿಸುವಂತಹ ಅನುಭವಗಳು ಆಗಿವೆ.
ಏನು ಮಾಡಲ್ಲ ಈಗ.
ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಹುಲಿ ಸಂರಕ್ಷಿತಾ ಪ್ರದೇಶದಲ್ಲಿ ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದ ಕಾಡಾನೆ ತರಕಾರಿ ಲಾರಿಗಳ ಸರ್ಚ್ ನಡೆಸಿದೆ. ಸಂಜೆ ವೇಳೆ ಕಾಣಿಸಿಕೊಳ್ತಿದ್ದ ಒಂಟಿ ಸಲಗ ಬೆಳ್ಳಂಬೆಳಗ್ಗೆ ವಾಹನಗಳನ್ನು ಅಡ್ಡಗಟ್ಟಿ ಕೆಲಕಾಲ ರಸ್ತೆ ಸಂಚಾರ ಬಂದ್ ಮಾಡಿತ್ತು. ಚಾಮರಾಜನಗರ ಜಿಲ್ಲೆಯ ಬಂಡೀಪುರದಲ್ಲಿ ಕಾಡಾನೆಗಳ ಕಾಟ ಹೆಚ್ಚಾಗಿದ್ದು, ಬೆಳಗ್ಗೆನೇ ತರಕಾರಿ ವಾಹನಗಳಿಗಾಗಿ ಸರ್ಚ್ ನಡೆಸಿದೆ. ಪ್ರತಿನಿತ್ಯ ಸಂಜೆ ವೇಳೆ ಪ್ರತ್ಯಕ್ಷವಾಗ್ತಿದ್ದ ಸಲಗ ಮುಂಜಾನೆ ವೇಳೆಯಲ್ಲೂ ರಸ್ತೆಗೆ ಇಳಿದಿದೆ. ಬೆಳಗ್ಗೆ ವೇಳೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯಿಂದ ತಮಿಳುನಾಡು ಕಡೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿಸುವ ತರಕಾರಿಗಳಿಗಾಗಿ ಕಾಯುವ ಸಲಗ ವಾಹನಗಳು ಬರುತ್ತಿದ್ದಂತೆ ಅಡ್ಡಗಟ್ಟಿ ಶೋಧ ನಡೆಸ್ತಾ ಇದೆ. ಒಂದೆಡೆ ನಡು ರಸ್ತೆಯಲ್ಲಿ ಸಲಗದ ರಾಜಗಾಂಭೀರ್ಯ ನಡೆ ನೋಡುಗರಿಗೆ ಮುದ ಎನಿಸಿದ್ರೂ ಕೆಲವರಿಗೆ ಎದೆ ಜಲ್ ಎನಿಸುವಂತಹ ಅನುಭವಗಳು ಆಗಿವೆ.
ಏನು ಮಾಡಲ್ಲ ಈಗ.
ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಹುಲಿ ಸಂರಕ್ಷಿತಾ ಪ್ರದೇಶದಲ್ಲಿ ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದ ಕಾಡಾನೆ ತರಕಾರಿ ಲಾರಿಗಳ ಸರ್ಚ್ ನಡೆಸಿದೆ. ಸಂಜೆ ವೇಳೆ ಕಾಣಿಸಿಕೊಳ್ತಿದ್ದ ಒಂಟಿ ಸಲಗ ಬೆಳ್ಳಂಬೆಳಗ್ಗೆ ವಾಹನಗಳನ್ನು ಅಡ್ಡಗಟ್ಟಿ ಕೆಲಕಾಲ ರಸ್ತೆ ಸಂಚಾರ ಬಂದ್ ಮಾಡಿತ್ತು. ಚಾಮರಾಜನಗರ ಜಿಲ್ಲೆಯ ಬಂಡೀಪುರದಲ್ಲಿ ಕಾಡಾನೆಗಳ ಕಾಟ ಹೆಚ್ಚಾಗಿದ್ದು, ಬೆಳಗ್ಗೆನೇ ತರಕಾರಿ ವಾಹನಗಳಿಗಾಗಿ ಸರ್ಚ್ ನಡೆಸಿದೆ. ಪ್ರತಿನಿತ್ಯ ಸಂಜೆ ವೇಳೆ ಪ್ರತ್ಯಕ್ಷವಾಗ್ತಿದ್ದ ಸಲಗ ಮುಂಜಾನೆ ವೇಳೆಯಲ್ಲೂ ರಸ್ತೆಗೆ ಇಳಿದಿದೆ. ಬೆಳಗ್ಗೆ ವೇಳೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯಿಂದ ತಮಿಳುನಾಡು ಕಡೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿಸುವ ತರಕಾರಿಗಳಿಗಾಗಿ ಕಾಯುವ ಸಲಗ ವಾಹನಗಳು ಬರುತ್ತಿದ್ದಂತೆ ಅಡ್ಡಗಟ್ಟಿ ಶೋಧ ನಡೆಸ್ತಾ ಇದೆ. ಒಂದೆಡೆ ನಡು ರಸ್ತೆಯಲ್ಲಿ ಸಲಗದ ರಾಜಗಾಂಭೀರ್ಯ ನಡೆ ನೋಡುಗರಿಗೆ ಮುದ ಎನಿಸಿದ್ರೂ ಕೆಲವರಿಗೆ ಎದೆ ಜಲ್ ಎನಿಸುವಂತಹ ಅನುಭವಗಳು ಆಗಿವೆ.
ಏನು ಮಾಡಲ್ಲ ಈಗ.
ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಹುಲಿ ಸಂರಕ್ಷಿತಾ ಪ್ರದೇಶದಲ್ಲಿ ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದ ಕಾಡಾನೆ ತರಕಾರಿ ಲಾರಿಗಳ ಸರ್ಚ್ ನಡೆಸಿದೆ. ಸಂಜೆ ವೇಳೆ ಕಾಣಿಸಿಕೊಳ್ತಿದ್ದ ಒಂಟಿ ಸಲಗ ಬೆಳ್ಳಂಬೆಳಗ್ಗೆ ವಾಹನಗಳನ್ನು ಅಡ್ಡಗಟ್ಟಿ ಕೆಲಕಾಲ ರಸ್ತೆ ಸಂಚಾರ ಬಂದ್ ಮಾಡಿತ್ತು. ಚಾಮರಾಜನಗರ ಜಿಲ್ಲೆಯ ಬಂಡೀಪುರದಲ್ಲಿ ಕಾಡಾನೆಗಳ ಕಾಟ ಹೆಚ್ಚಾಗಿದ್ದು, ಬೆಳಗ್ಗೆನೇ ತರಕಾರಿ ವಾಹನಗಳಿಗಾಗಿ ಸರ್ಚ್ ನಡೆಸಿದೆ. ಪ್ರತಿನಿತ್ಯ ಸಂಜೆ ವೇಳೆ ಪ್ರತ್ಯಕ್ಷವಾಗ್ತಿದ್ದ ಸಲಗ ಮುಂಜಾನೆ ವೇಳೆಯಲ್ಲೂ ರಸ್ತೆಗೆ ಇಳಿದಿದೆ. ಬೆಳಗ್ಗೆ ವೇಳೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯಿಂದ ತಮಿಳುನಾಡು ಕಡೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿಸುವ ತರಕಾರಿಗಳಿಗಾಗಿ ಕಾಯುವ ಸಲಗ ವಾಹನಗಳು ಬರುತ್ತಿದ್ದಂತೆ ಅಡ್ಡಗಟ್ಟಿ ಶೋಧ ನಡೆಸ್ತಾ ಇದೆ. ಒಂದೆಡೆ ನಡು ರಸ್ತೆಯಲ್ಲಿ ಸಲಗದ ರಾಜಗಾಂಭೀರ್ಯ ನಡೆ ನೋಡುಗರಿಗೆ ಮುದ ಎನಿಸಿದ್ರೂ ಕೆಲವರಿಗೆ ಎದೆ ಜಲ್ ಎನಿಸುವಂತಹ ಅನುಭವಗಳು ಆಗಿವೆ.
ಏನು ಮಾಡಲ್ಲ ಈಗ.